ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಈಗ ಜಂಟಿ ಕ್ರಿಯಾ ಸಮಿತಿಯವರು ಅನಿರ್ದಿಷ್ಟಾವಧಿ ಸಾರಿಗೆ ನೌಕರರ ಮುಷ್ಕರವನ್ನ ಏನು ಮುಂದೂಡಿಕೆ ಮಾಡಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರು ವಿಜಯ ಭಾಸ್ಕರ್ ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗ ಹೈಕೋರ್ಟ್ ಆದೇಶ ಬಂದಿರುವಂತದ್ದು, ಮುಷ್ಕರವನ್ನ ಮುಂದೂಡಿದ್ದೀರಾ, ಮುಂದಿನ ನಡೆ ಏನು ಅನ್ನುವಂಥದ್ದು?
ಸರ್, ಈಗ ನಾಳೆ ನಾಳೆ ಇವತ್ತಾಗಲೇ ನಾವು ನೌಕರರಿಗೆ ಈ ಕೂಡಲೇ ನೌಕರಿಗೆ ಹಾಜ ಕೆಲಸಕ್ಕೆ ಹಾಜರಾಗ್ರಿ. ಇವತ್ತು ನಾವು ಮುಷ್ಕರವನ್ನು ಹೈಕೋರ್ಟ್ನ ಆದೇಶದ ಮೇಲೆ ಮುಂದೂಡಿದ್ದೀವಿ. ಇದು ಪಾಯಿಂಟ್ ನಂಬರ್ ಒನ್. ಎರಡನೇದು, ನಾಡದು ಹೈಕೋರ್ಟ್ ಮುಂದೆ ಇವತ್ತು ಮೋಸ್ಟ್ಲಿ ಇವತ್ತು ಪೆಟಿಷನರ್ಸ್ ಯಾರಿದ್ದಾರೆ ಅವರು ಉಳಿದ ಸಂಘಟನೆಗಳಿಗೂ, ಜಂಟಿ ಕ್ರಿಯಾ ಸಮಿತಿಯ ಉಳಿದ ಸದಸ್ಯ ಸಂಘಟನೆಗಳಿಗೂ ನೋಟಿಸನ್ನು ಜಾರಿ ಮಾಡ್ತಾರೆ. ನಾವು ಅದನ್ನು ಸ್ವೀಕಾರ ಮಾಡಿ ಹೈಕೋರ್ಟ್ ಮುಂದೆ ನಮ್ಮ ಅಹವಾಲುಗಳೇನಿದೆ, ಹೈಕೋರ್ಟ್ ನಿನ್ನೆ ಏನು ಹೇಳಿತ್ತು, ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆ ಇರೋದ್ರಿಂದ ಅದರ ಒಂದು ಔಟ್ಕಮ್ಗೆ ನಾವು ಕಾಯಬೇಕು, ಆದ್ದರಿಂದ ನೀವು ಒಂದಿನ ಮುಂದೂಡ್ರಿ ಅಂತ ನಮ್ಗೆ ಹೇಳಿದರು. ಈಗ ನಾವು ನಿನ್ನೆನೇ ಮುಖ್ಯಮಂತ್ರಿಗಳ ಮಾತುಕತೆ ವಿಫಲ ಆಗಿತ್ತು. ಸೊ ಹಾಗಾಗಿ ನಿನ್ನೆ ಸಾಯಂಕಾಲನೇ ಸ್ಟ್ರೈಕ್ ಶುರುವಾಗೋಗಿತ್ತು. ನಾವು ಭಾಳ ಹೆಲ್ಪ್ಲೆಸ್ ಇದ್ವಿ, ಏನು ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನಾವು ಮುಷ್ಕರನ ಮುಂದೂಡಿದ್ದೀವಿ, ಹೈಕೋರ್ಟ್ನ ತೀರ್ಮಾನನ ಜಾರಿ ಮಾಡಿದ್ದೀವಿ, ತಲೆಬಾಗಿದ್ದೀವಿ. ಮತ್ತು ಈಗ ಸರ್ಕಾರದ ಜವಾಬ್ದಾರಿ ಏನು ಅಂದರೆ, ನಾವು ಇವತ್ತು ಮಾತುಕತೆನ ಮತ್ತೆ ಶುರು ಮಾಡಿ ಹೈಕೋರ್ಟ್ ಮುಂದೆ ನಾವು ಈ ಸ್ಟ್ರೈಕನ್ನೇ ಇಲ್ಲ ನೋಟಿಸನ್ನೇ ವಾಪಸ್ ತಗೊಳ್ಳೋ ಸಂದರ್ಭ ಬರ್ಬೋದು. ಅದರಿಂದ ನಾವು ತಕ್ಷಣಕ್ಕೆ ಭರವಸೆ ಇಟ್ಕೊಂಡಿದ್ದೀವಿ ನಾವು ಸರ್ಕಾರದ ಮೇಲೆ, ಹೈಕೋರ್ಟ್ ಮೇಲೆ, ಎಲ್ಲರ ಮೇಲೂ ನಮಗೆ ನ್ಯಾಯ ಸಿಗುತ್ತೆ, ನಮ್ಮ ಬೇಡಿಕೆಗಳಿಗೆ ಮನ್ನಣೆ ಸಿಗುತ್ತೆ ಅನ್ನುವಂಥ ನಂಬಿಕೆಯಿಂದ ನಾವು ಹೈಕೋರ್ಟ್ ತೀರ್ಮಾನನ ನಾವು ಜಾರಿ ಮಾಡಿದ್ದೀವಿ.
ಓಕೆ, ಅಂದ್ರೆ ರಾಜಿ ಸಂಧಾನ ಸಭೆಯ ಸಂದರ್ಭದಲ್ಲಿ ಹದಿನಾಲ್ಕು ತಿಂಗಳ ಹಿಂಬಾಕಿಯನ್ನ ಪಡ್ಕೊಳ್ಳಿ ಅಂತ ಹೇಳಿದ್ರು. ನೀವು ಅದನ್ನ ಅಲ್ಲೆಗಳೆದಿದ್ರಿ, ಅಂದ್ರೆ ನಮಗೆ ಒಪ್ಕೊಂಡಿರ್ಲಿಲ್ಲ. ಈಗ ನೀವು ಒಪ್ಕೊಳ್ತೀರಾ ಹದಿನಾಲ್ಕು ತಿಂಗಳ ಹಿಂಬಾಕಿಯನ್ನ ಪಡ್ಕೊಳ್ಳಿಕ್ಕೆ ಅನ್ನುವಂಥದ್ದು?
ಇಲ್ಲ, ಹದಿನಾಲ್ಕು ತಿಂಗಳು ನಾವು ಮುಷ್ಕರವನ್ನು ಮುಂದೂಡಿರೋದು ಹೈಕೋರ್ಟಿನ ಆದೇಶದ ಮೇರೆಗೆ. ನಮ್ಮ ಡಿಮಾಂಡ್ಗಳನ್ನು ನಾವು ಕೈ ಬಿಟ್ಟಿಲ್ಲ, ಬಿಡಲ್ಲ. ಸರ್ಕಾರ ಇವತ್ತಿಲ್ಲ ನಾಳೆ ಈ ಮೂವತ್ತೆಂಟು ತಿಂಗಳ ಅರಿಯರ್ಸನ್ನು ಕೊಡಲೇಬೇಕು. ಜುಲೈ ನಾಲ್ಕನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಒಂದು ರೂಪಾಯಿನೂ ನಾವು ಕೊಡಬೇಕಾಗಿಲ್ಲ ಅನ್ನೋ ರೀತಿ ಮಾತನಾಡ್ತಾ ಇದ್ದವರು ಆಗಸ್ಟ್ ನಾಲ್ಕನೇ ತಾರೀಕು ಹೊತ್ತಿಗೆ ಹದಿನಾಲ್ಕು ತಿಂಗಳು ಮುಂದೆ ಬಂದಿದ್ದಾರೆ. ಅದರಿಂದ ನಮಗೆ ಭರವಸೆ ಇದೆ, ಒಂದು ದ್ವಿಪಕ್ಷೀಯ ಚರ್ಚೆ ಮತ್ತು ಮಾತುಕತೆಯಲ್ಲಿ ನಾವು ಸರ್ಕಾರದ ಜೊತೆಯಲ್ಲಿ ಮಾತುಕತೆಯನ್ನು ಮುಂದುವರಿಸ್ತೀವಿ, ಅದರಲ್ಲಿ ಹೈಕೋರ್ಟ್ ಸಹಾಯನೂ ಪಡ್ಕೋತೀವಿ.
ಓಕೆ, ಎಸ್ಮಾ ಜಾರಿ ಆಗಿತ್ತು, ಮುಷ್ಕರ ಮಾಡೋದು ಬೇಡ ಅನ್ನೋದು ಹೇಳಿದ್ರು. ಆದ್ರೆ ಇವತ್ತು ಅನಿರ್ದಿಷ್ಟ ಮುಷ್ಕರನ ಮಾಡಿದಿರಿ. ಎಸ್ಮಾ ಅಡಿಯಲ್ಲಿ ಯಾಕೆ ನಾವು ಸಾರಿಗೆ ನೌಕರರ ವಿರುದ್ಧ ಕಾನೂನು ಕ್ರಮ ತಗೊಳ್ಬಾರ್ದು ತೆಗೆದುಕೊಳ್ಬಾರ್ದು ಅನ್ನುವಂಥದ್ದನ್ನ ಉಲ್ಲೇಖ ಮಾಡಿದೆ ಕೋರ್ಟು. ಏನ್ ಹೇಳ್ತೀರಾ ನೀವು ನೌಕರರಿಗೆ, ಸರ್ಕಾರಿ ನೌಕರರ ಕತೆ ಏನು ಅಂತ?
ಸರ್, ಇವತ್ತು ನಾವು ಹೈಕೋರ್ಟ್ ಮುಂದೆ ಹೋಗಿದ್ದೀವಿ. ಇವತ್ತು ಹೈಕೋರ್ಟ್ಗೂ ನಾವು ಗೌರವ ಕೊಟ್ಟು ಸ್ಟ್ರೈಕನ್ನು ವಾಪಸ್ ತಗೊಂಡಿದ್ದೀವಿ. ಈಗ ಸ್ಟ್ರೈಕರ್ಸಿಗೆ ನಾವು ಕರೆ ಕೊಟ್ಟವರು ಮುಷ್ಕರನ ವಾಪಸ್ ತಗೊಳ್ಳದೆ ಅವರು ಕೆ ನೇರವಾಗಿ ಡ್ಯೂಟಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಎಸ್ಮಾ ಜಾರಿ ಇದೆ ಅಂತಂದರೆ ನಾವು ಎಸ್ಮಾನ ಅವತ್ತೇ ಧಿಕ್ಕರಿಸಿದ್ವಿ. ಇವತ್ತು ಸಹ ಹೈಕೋರ್ಟಿಗೆ ಗೌರವ ಕೊಟ್ಟಿದ್ದೇ ವಿನಃ ಎಸ್ಮಾಗೆ ಹೆದರಿ ಅಲ್ಲ. ಇದು ಭಾಳ ಮುಖ್ಯವಾದ ವಿಚಾರ. ಮತ್ತೆ ಸರ್ಕಾರ ನೀವು ಎಸ್ಮಾ ದಿನ ನೀವು ಸ್ಟ್ರೈಕ್ ಮಾಡಿಬಿಟ್ರಿ ಅಂತ ಹೇಳಿ ಮಾಡಿದ್ರೆ ವಾತಾವರಣ ಇನ್ನೂ ಕಲುಷಿತ ಆಗುತ್ತೆ.
ಅದನ್ನು ಮಾಡಿದ್ರೆ ಮತ್ತು ಒಂದೂವರೆ ಲಕ್ಷ ನೌಕರರಿಗೆ ಯಾವ ರೀತಿ ನೀವು ಅವ್ರನ್ನ ವಿಶ್ವಾಸಕ್ಕೆ ತಗೋತೀರಿ? ಸರ್ಕಾರಿ ನೌಕರರು ಕೂಡ ಎರಡು ತಾಸು ಸ್ಟ್ರೈಕ್ ಮಾಡೇನೆ ನಿಮ್ಮ ಹತ್ರ ಮಾಡಿದರು. ನೀವು ನಿನ್ನೆನೇ ಸರಿಯಾಗಿ ವಿವೇಕ ಬುದ್ಧಿ ತಂದ್ಕೊಂಡಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಎಸ್ಮಾ ಜಾರಿ ಮಾಡಿ ಬೆದರಿಕೆ ಹಾಕಿದ್ರೆ ನಾವು ಕೇರ್ ಮಾಡಲ್ಲ. ಸರ್ಕಾರಿ ನೌಕರರು, K P T C L ಅವರು ಎಲ್ಲರೂ ಸ್ಟ್ರೈಕ್ ಮಾಡಿ ನಿಮ್ಮ ಹತ್ರ ಸೌಕರ್ಯ ಪಡ್ಕೊಂಡಿರೋದು. ಅದರಿಂದ ಇವತ್ತು ನಾವು ಹೈಕೋರ್ಟಿಗೆ ಗೌರವ ಕೊಟ್ಟು, ನಾವು ಮತ್ತು ಮುಖ್ಯಮಂತ್ರಿಗಳಿಗೂ ಗೌರವ ಕೊಟ್ಟು ಮೂವತ್ತೊಂದನೇ ತಾರೀಕು ಡಿಸೆಂಬರ್ ನಾವು ಸ್ಟ್ರೈಕ್ ವಾಪಸ್ ತಗೊಂಡಿದ್ವಿ. ಏನು ಪ್ರಯೋಜನ ಆಗಲಿಲ್ಲ. ಹದಿನಾಲ್ಕು ತಿಂಗಳ ಮೇಲೆ ಕೊಡಲ್ಲ ಅಂದರು. ಆ ಮಾತನ್ನು ಹೋದ ತಿಂಗಳೇ ಹೇಳಿದ್ದಿದ್ರೆ ಮಾತು ಇನ್ನೊಂದು ತಿಂಗಳು ನಾವು ಸ್ಟ್ರೈಕ್ ನೋಟಿಸೇ ಕೊಡ್ತಾ ಇರಲಿಲ್ಲ. ಅದರಿಂದ ಸ್ಟ್ರೈಕ್ ನೋಟಿಸ್ ಕೊಡುವಂಥ ವಾತಾವರಣನ ಕ್ರಿಯೇಟ್ ಮಾಡಿ ಸ್ಟ್ರೈಕ್ ನೋಟಿಸ್ ಕೊಟ್ಟು ಮತ್ತೆ ಸ್ಟ್ರೈಕ್ ಮಾಡೋದು ನಮ್ಮ ಸ್ಟ್ಯಾಚ್ಯೂಟರಿ ಹಕ್ಕು. ಕೈಗಾರಿಕಾ ವಿವಾದ ಕಾಯ್ದೆಯಲ್ಲಿ ನಮ್ಗೆ ಹಕ್ಕಿದೆ, ಆಯಿತಾ? ಯಾರೋ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದ್ರು, ಹೈಕೋರ್ಟ್ ಹೇಳಿದೆ, ನಾವು ಅದಕ್ಕೆ ಗೌರವ ಕೊಟ್ಟಿದ್ದೀನಿ. ಆ ಸಾರಿಗೆ ನೌಕರರಾಗಲಿ ಯಾರೂ ಸಹ ಗುಲಾಮರಲ್ಲ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಿ, ಸಂವಿಧಾನ ಜೀವಂತವಾಗಿದೆ. ಮುಷ್ಕರದ ಹಕ್ಕು ನಮ್ಮ ಹಕ್ಕದು, ಕಾನೂನುಬದ್ಧವಾದ ಹಕ್ಕು, ಬ್ರಿಟಿಷರ ಕಾಲದಿಂದಲೂ ಹಕ್ಕಿದೆ ಅದು. ಅದರಿಂದ ಅದನ್ನ ಯಾರು ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬಟ್ ಇವತ್ತು ಹೈಕೋರ್ಟ್ ಒಂದು ನಮಗೆ ಆದೇಶ ಕೊಟ್ಟಿದೆ, ನಾವು ಅದಕ್ಕೆ ಗೌರವ ಕೊಡ್ತೀವಿ.
ಓಕೆ, ಸಾರಿಗೆ ನೌಕರರ ಸರ್ಕಾರದ ವಿರುದ್ಧ ಪ್ರತಿಭಟನೆ, ಮುಷ್ಕರ, ಸರ್ಕಾರ ರಾಜಿ ಸಂಧಾನ ಮಾಡುವಂಥದ್ದು, ಇನ್ನು ಎಷ್ಟು ವರ್ಷಗಳ ಕಾಲ ಈ ಹಗ್ಗ ಜಗ್ಗಾಟ, ಯಾವಾಗ ಇದಕ್ಕೆ ತಾರ್ಕಿಕ ಅಂತ್ಯ ಕಾಣುತ್ತೆ ಅನ್ನುವಂಥದ್ದು?
ಸರ್, ಇದು ಬಹಳ ಸರಳವಾದ ವಿಚಾರ. ಮುಖ್ಯಮಂತ್ರಿಗಳು ಎರಡೇ ನಿಮಿಷದಲ್ಲಿ ಬಗೆಹರಿಸುವಂಥ ವಿಚಾರ. ನಾವು ಆ ಮುಖ್ಯಮಂತ್ರಿಗಳಿಗೆ ಸಾರಿಗೆ ನೌಕರರು ಒಂದಾಗಿದ್ದಾರೆ ಈ ಬೇಡಿಕೆ ವಿಚಾರದಲ್ಲಿ ಅನ್ನೋದನ್ನ ಮನವರಿಕೆ ಮಾಡಿಕೊಡೋಕ್ಕೆ ನಾವು ಮುಷ್ಕರಕ್ಕೆ ಕರೆ ಕೊಡಬೇಕಾದಂಥ ಸನ್ನಿವೇಶ ಬಂತು. ಅವ್ರೇನು ಹೇಳ್ತಾ ಇದ್ರು, ಸರ್ಕಾರ ನೌಕರರಲ್ಲಿ ಎರಡು ಭಾಗ ಆಗೋಗಿದೆ, ಕೆಲವರು ಬೇರೆ ಬೇಡಿಕೆ ಕೊಟ್ಟಿದ್ದಾರೆ, ನಿಮ್ಮ ಇದಕ್ಕೆ ಜನ ಬೆಂಬಲ ಇದೆಯೋ ಇಲ್ವೋ ಅಂತೆಲ್ಲ ಮಾತಾಡ್ತಿದ್ರು. ಇವತ್ತು ಹೈಕೋರ್ಟ್ದು ನಿನ್ನೆ ತೀರ್ಮಾನ ಇದ್ರೂ ಸಹ ಇವತ್ತು ದೊಡ್ಡ ಸಂಖ್ಯೆ ಒಳಗಡೆ ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ ಜನ. ನಿನ್ನೆ ಹೈಕೋರ್ಟ್ನ ಆದೇಶ ಇಲ್ಲದೇ ಇದ್ರೆ ಇಷ್ಟೊತ್ತಿಗಾಗಲೇ ಸಾರಿಗೆ ನೌಕರರು ಹಂಡ್ರೆಡ್ ಪರ್ಸೆಂಟ್ ಮುಷ್ಕರ ಮಾಡ್ತಾ ಇದ್ರು. ಆ ವಿಶ್ವಾಸ ನಮಗಿದೆ. ಸೊ ಅದರಿಂದ ಸರ್ಕಾರ ಈ ಎಲ್ಲ ಒಂದು ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಅವರು ಸಹ ವಿವೇಕ ಮತ್ತು ವಿವೇಚನೆಯನ್ನು ತಂದುಕೊಂಡು ಸಾರಿಗೆ ನೌಕರರ ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಶೀಲಿಸಿ ಈಡೇರಿಸ್ತಾರೆ ಅನ್ನುವಂಥ ನಂಬಿಕೆನ ನಾವು ಈಗಲೂ ಸಹ ಇಟ್ಕೊಂಡಿದ್ದೀವಿ.
ಓಕೆ, ಈಗ ಹೈಕೋರ್ಟ್ ಆದೇಶ ಜಂಟಿ ಕ್ರಿಯಾ ಸಮಿತಿಗೆ ಮಾತ್ರ ಅನ್ವಯಿಸುತ್ತಾ ಅಥವಾ ನಿಗಮಗಳ ಕೂಟಕ್ಕೂ ಇದು ಅನ್ವಯಿಸುತ್ತಾ ಅನ್ನುವಂಥದ್ದು?
ಅಲ್ಲ, ನಿಗಮಗಳ ಕೂಟಕ್ಕೆ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ನಮ್ಮನ್ನು ಪಾರ್ಟಿ ಮಾಡಿದ್ದು ಜಂಟಿ ಕ್ರಿಯಾ ಸಮಿತಿಯನ್ನು, ಕೂಟದವರು ಸ್ಟ್ರೈಕ್ ನೋಟಿಸು ಕೊಟ್ಟಿರಲಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಯಾರು ವಕೀಲರಿದ್ದಾರೆ ಅವರು ಕೂಟದ ಲೀಗಲ್ ಅಡ್ವೈಸರೇ, ಪೆಟಿಷನರ್ಸ್ ಯಾರು ಎಲ್ಲ ರಾಮಲಿಂಗಾರೆಡ್ಡಿಯವರ ಶಿಷ್ಯರೇ. ಅದರಿಂದ ಈ ಪಿತೂರಿಯನ್ನು ಸಾರಿಗೆ ನೌಕರರು ಭಾಳ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನು ತೀರ್ಮಾನ ತಗೋಬೇಕೋ ತಗೋತಾರೆ.
ಫೈನಲ್ ಆಗಿ ಇವತ್ತು ಮಾಡಿದಂತಹ ಅನಿರ್ದಿಷ್ಟಾವಧಿ ಮುಷ್ಕರ ಯಶಸ್ವಿ ಆಯ್ತಾ ಇಲ್ವಾ ಅನ್ನುವಂಥದ್ದು?
ನನ್ನ ಅಭಿಪ್ರಾಯದಲ್ಲಿ ಈ ಮುಷ್ಕರ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಯಾಕೆ ಅಂತಂದರೆ ಸರ್ಕಾರಕ್ಕೂ ಕೂಡ ಹೈಕೋರ್ಟು ಕೂಡ ನಿನ್ನೆ ಏನು ಹೇಳಿದೆ, ನೀವು ಪ್ಯಾಸೆಂಜರ್ಸ್ಗೆ, ಮಹಿಳಾ ಪ್ರಯಾಣಿಕರಿಗೆ ಫ್ರೀಯಾಗಿ ಕೊಡ್ತೀರಿ, ಆದರೆ ನೌಕರರಿಗೆ ದುಡ್ಡು ಕೊಡೋಕ್ಕೆ ನಿಮ್ಮ ಹತ್ರ ಹಿಂದೆ ಮುಂದೆ ನೋಡ್ತೀರಿ ಅನ್ನೋಂಥ ಮಾತು ಹಾಕಿದೆ ಹೇಳಿದೆ. ಹೈಕೋರ್ಟ್ ಪೂರ್ತಿ ಸಾರಿಗೆ ನೌಕರರ ಪರವಾಗಿ ವಿರುದ್ಧವಾಗಿ, ಜಂಟಿ ಕ್ರಿಯಾ ಸಮಿತಿ ವಿರುದ್ಧವಾಗಿ ಏನೂ ಹೇಳಿಲ್ಲ. ಸೊ ನಿನ್ನೆ ನಾವು ನೋಟಿಸನ್ನು ಪಡೆದ ಮೇಲೂ ಸ್ಟ್ರೈಕನ್ನು ವಾಪಸ್ ತಗೊಳ್ಳಿಲ್ಲ ಅನ್ನೋದು, ಮುಂದೂಡಲಿಲ್ಲ ಅನ್ನೋದು ಹೈಕೋರ್ಟಿಗೆ ಕೋಪ ಇರ್ಬೋದು. ನಾವು ಅದನ್ನು ಸಮರ್ಪಕವಾಗಿ ನಮ್ಮ ವಕೀಲರು ಮನವರಿಕೆ ಮಾಡಿಕೊಟ್ಟಿದ್ದಾರೆ ಕೋರ್ಟಿಗೆ. ಅದರ ಆಧಾರದ ಮೇಲೆ ನಾವು ಕೋರ್ಟ್ ನಮಗೆ ಇವತ್ತು ಆದೇಶ ಕೊಟ್ಟಿದೆ. ಬೇರೆಯವರಿಗೆ ನೋಟಿಸ್ ಕೊಡ್ರಿ ಅಂತೇಳಿ ಪೆಟಿಷನರ್ಸ್ಗೆ ಆದೇಶ ಕೊಟ್ಟಿದೆ. ಸೊ ಇದೆಲ್ಲವೂ ಕೂಡ ಪಾಸಿಟಿವ್ ಬೆಳವಣಿಗೆಗಳೇ. ಒಂದು ಮುಷ್ಕರದ ನೋಟಿಸು ಮುಷ್ಕರದಿಂದಾಗಿಯೇ ಈ ಎಲ್ಲ ಬೆಳವಣಿಗೆಗಳು ಆಗಿರೋದು. ಮತ್ತು ಭಾಳ ಮುಖ್ಯವಾಗಿ ಜುಲೈ ನಾಲ್ಕನೇ ತಾರೀಕು ಒಂದು ರೂಪಾಯಿ ಕೊಡಬೇಕಾಗಿಲ್ಲ ಅಂತ ಹೇಳಿದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹದಿನಾಲ್ಕು ತಿಂಗಳು ನಾವು ಕೊಡ್ತೀವಿ ಅಂತ ಹೇಳಿ ಒಂದು ಹೆಜ್ಜೆ ಬಂದಿದ್ದಾರೆ. ಸೊ ಈ ಒಂದು ಸಂಧಾನ ಪ್ರಕ್ರಿಯೆ ಇನ್ನೂ ಪಾಸಿಟಿವ್ ದಿಕ್ಕಲ್ಲಿ ಹೋಗುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ. ಅದು ಒಳ್ಳೆ ಫಲಿತಾಂಶ ಕೊಡುತ್ತೆ. ಅದಕ್ಕೆ ಈ ಒಂದು ಮುಷ್ಕರ ನಾಂದಿ ಆಯಿತು. ಆ ದೃಷ್ಟಿಯಿಂದ ಈ ಮುಷ್ಕರ ಭಾಳ ಯಶಸ್ವಿ ಅಂತ ಹೇಳಿ ನಾನು ಭಾವಿಸ್ತೀನಿ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ವಿಜಯ ಭಾಸ್ಕರ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.